ಜಿ ಎಂ ಜೊತೆ ನಾನು ಮೀಟಿಂಗ್ ಮಾಡಿದ್ದೆ. ಹಲವಾರು ವಿಚಾರ ಬಗ್ಗೆ ಚರ್ಚೆ ಆಗಿದ್ದಾವೆ. ಆ ಹಿನ್ನೆಲೆಯಲ್ಲಿ ಹಲ ಅದೇ ವಿಚಾರಗಳಿಗೆ ಮಾಡಿದೆ. ಮತ್ತು ನನ್ನ ಒಂದು ಅಜೆಂಡಾ ಇದೆ ಇಲ್ಲಿ. ಇವತ್ತೇನು ಬೆಂಗಳೂರಿಂದ ಧಾರವಾಡವರೆಗೆ ವಂದೇ ಭಾರತ ಬಂದದ, ಈಗ ಪುಣಾದಿಂದ ಬೆಳಗಾವಿಯಿಂದ ಹುಬ್ಳಿಗೆ ಬ ವರೆಗೆ ಬಂತದ್ದು. ಅದೇ ರೀತಿ ಬೆಂಗಳೂರಿಂದ ಚಾಲು ಆಗಿದ್ದು ಈಗ ಧಾರವಾಡವರೆಗೆ ಏನು ವಂದೇ ಭಾರತ ಬಂದದ ಎಕ್ಸ್ಪ್ರೆಸ್, ಅದು ಬೆಳಗಾವಿವರೆಗೆ ವಿಸ್ತರಣೆ ಆಗ್ಬೇಕಂದ್ರೆ ಒಂದೊಂದು ಅಜೆಂಡಾ ಇದೆ. ನಾನು ಹಿಂದೆ ವೈಷ್ಣವರಿಗೂ ಭೇಟಿಯಾದಾಗ ಹೇಳಿದ್ದೀನಿ. ಈಗ ಮನೆಗೆ ಬಂದಾಗ ಸೋಮಣ್ಣ ಅವರು ಹಿಂದಿನೂ ದಿಲ್ಲಿಗೆ ಹೋದಾಗ ಭೇಟಿಯಾಗಿದ್ದೀನಿ, ಈಗ ಬಂದಾಗೂ ಅದನ್ನೇ ಇನ್ಸಿಸ್ಟ್ ಮಾಡಿದ್ದೀನಿ. ಅದು ಎಟ್ ಎನಿ ಕಾಸ್ಟ್ ಅದು ಆಗ್ಲೇಬೇಕು ಅನ್ನುವಂಥದ್ದು ಹೇಳಿದ್ದೇನೆ. ಅದಕ್ಕೆ ಹೆಂಗ್ ಟೈಮ್ ಅಡ್ಜಸ್ಟ್ ಮಾಡ್ತೀರಿ, ಮತ್ತೊಂದು ಏನಿದೆ, ಅದಕ್ಕೇನು ಅಬ್ಸ್ಟ್ಯಾಕಲ್ಸ್ ಅದಾವ ಎಲ್ಲವನ್ನೂ ನಿವಾರಣೆ ಮಾಡಿ ಅದು ಆಗ್ಲೇಬೇಕಂತ ಹೇಳಿದ್ದೇನೆ. ಅವ್ರು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಹೀಗಾಗಿ ಈ ರೈಲ್ವೆ ಯೋಜನೆ ಬಗ್ಗೆ ನಾನು ಚರ್ಚೆ ಮಾಡಿದ ಹೊರತು ಮತ್ತೆ ಬೇರೆ ತಲೆಗೆ ವಿಚಾರ ಮಾಡಿಲ್ಲ. ಡಿಸೆಂಟ್ರಲೈಸೇಷನ್ ವ್ಯವಸ್ಥೆಯಲ್ಲಿ ತಾಲೂಕುಗಳು ದೊಡ್ಡ ಇದ್ರೆ ಅಡ್ಮಿನಿಸ್ಟ್ರೇಷನ್ ತೊಂದರೆ. ಆ ಹಿನ್ನೆಲೆಯಲ್ಲಿ ತಾಲೂಕು ವಿಕೇಂದ್ರೀಕರಣ ಆಗಬೇಕು ಅನ್ನೋ ಹಿನ್ನೆಲೆ ಇಟ್ಟುಕೊಂಡು ನಾನು ಹಿಂದೆ ಮುಖ್ಯಮಂತ್ರಿ ಇದ್ದಾಗ ನಲವತ್ಮೂರು ಹೊಸ ತಾಲೂಕು ಘೋಷಣೆ ಮಾಡಿದೆ. ಅದೇ ರೀತಿ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಇದ್ದಾಗ ಹೊಸದಾಗಿ ಜಿಲ್ಲೆಗಳನ್ನ ವಿಂಗಡಣೆ ಮಾಡಿದ್ರು, ಹೊಸ ಹೊಸ ಜಿಲ್ಲೆಗಳ. ಅವಾಗ ಏನಾಗುತ್ತೆ, ಜನರಿಗೆ ಆಡಳಿತ ಹತ್ರ ಮನೆಗೆ ಹತ್ರ ಬರ್ತದೆ. ಇವತ್ತು ಡಿ ಸಿ ಆಫೀಸ್ಗೆ ಒಂದು ನೂರು ಕಿಲೋಮೀಟರ್ ಹೋಗೋದು, ಅದೇ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಡಿ ಸಿ ಆಫೀಸ್ಗೆ ಹೋದ್ರೆ ಎಷ್ಟು ಅನುಕೂಲ ಅನ್ನುವಂಥದ್ದು ವಿಚಾರ ಮಾಡಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಜಿಲ್ಲೆಗಳು ವಿಂಗಡಣೆ ಆದವು, ಈಗ ತಾಲೂಕುಗಳು ವಿಂಗಡಣೆ ಆಗಿದ್ದಾವೆ. ಮತ್ತು ಅದರಲ್ಲಿ ಕೆಲವು ಜಿಲ್ಲೆಗಳು ಹಾಗೆ ಇನ್ನೂ ಡಿವಿಷನ್ ಆಗಲಿಲ್ಲ, ಬೇರೆ ಬೇರೆ ಕಾರಣ ಸಲುವಾಗಿ ಡಿವಿಷನ್ ಆಗಲಿಲ್ಲ. ಈಗ ಬೆಳಗಾವಿ ಬಹಳ ದೊಡ್ಡ ಜಿಲ್ಲೆ ಇದು ಇಡೀ ರಾಜ್ಯದಲ್ಲಿ. ಅದೇ ರೀತಿ ತುಮಕೂರು ಅದು ದೊಡ್ಡ ಜಿಲ್ಲೆ. ಅದಕ್ಕಾಗಿ ಅವು ಡಿವಿಷನ್ ಆಗುವಂತ ಅವಶ್ಯಕತೆ ಇದೆ, ಬಹಳ ಜನರ ಬೇಡಿಕೆನೂ ಇದೆ. ಮತ್ತು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತಂದ್ರೆ ಜನರಿಗೆ ಆಡಳಿತ ಹತ್ತಿರ ಇರುವ ದೃಷ್ಟಿಯಿಂದ ಇವತ್ತು ಜಿಲ್ಲೆಗಳು ವಿಂಗಡಣೆ ಆಗಬೇಕು, ದೊಡ್ಡ ಜಿಲ್ಲೆಗಳು. ಅದಕ್ಕೆ ಬೆಳಗಾವಿನೂ ಆಗ್ಬೇಕು. ಆದ್ರೆ ಅದನ್ನ ವೈಜ್ಞಾನಿಕವಾಗಿ ಸ್ಟಡಿ ಮಾಡ್ಕೊಳ್ಳಿ, ಯಾವುದನ್ನ ಯಾವುದನ್ನ ಡಿವಿಷನ್ ಮಾಡಿದ್ರೆ ಯಾವ ರೀತಿ ಡಿವಿಷನ್ ಮಾಡಿದ್ರೆ ಒಳ್ಳೇದಾಗ್ತದೆ ಜನರಿಗೆ ಅನ್ನುವಂಥದ್ದು ವಿಚಾರ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ರಿಪೋರ್ಟ್ ತಗೊಂಡು ಎಲ್ಲರ ಜೊತೆ ಸಮಾಲೋಚನೆ ಮಾಡ್ಕೊಂಡು ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಅದಕ್ಕಾಗಿ ಅದ್ರ ಬಗ್ಗೆ ಥಿಂಕಿಂಗ್ ರೆಡಿ ಅಂತ ನಾ ಹೇಳ್ತೇನೆ.